ರಾಘವೇಂದ್ರ ಸ್ವಾಮಿಗಳ ಪತ್ನಿಯೇ ಪಿಶಾಚಿಯಾಗಿದ್ದು ಯಾಕೆ ಮತ್ತು ರಾಘವೇಂದ್ರ ಸ್ವಾಮಿಗಳ ಪತ್ನಿ ಗಂಡನ ಜೊತೆಗಿರಲು ಒಪ್ಪದೆ ಬಾವಿಗೆ ಹಾರಿ ಪ್ರಾಣವನ್ನು ಕಳೆದುಕೊಂಡಿದ್ದು ಯಾಕೆ ರಾಘವೇಂದ್ರ ಸ್ವಾಮಿಗಳ ಅಂತಹ ತಪ್ಪನ್ನಾದ್ರೂ ಏನು ಮಾಡಿದ್ರು ಅಷ್ಟಕ್ಕೂ ಅವರ ಪತ್ನಿ ಪಿಶಾಚಿಯಾಗಿ ರಾಘವೇಂದ್ರ ಸ್ವಾಮಿಗಳ ಮುಂದೆ ಬಂದಾಗ ರಾಘವೇಂದ್ರ ಸ್ವಾಮಿಗಳು ಮಾಡಿದ್ದೇನು ಈ ರೀತಿ ರಾಘವೇಂದ್ರ ಸ್ವಾಮಿಗಳ ಅಚ್ಚರಿ ರಹಸ್ಯಗಳನ್ನ ಇವತ್ತು ನಿಮ್ಮ ಮುಂದೆ ಬಿಚ್ಚಿಡುತ್ತಿದ್ದೇನೆ ರಾಘವೇಂದ್ರ ಸ್ವಾಮಿಗಳ ನಿಜವಾದ ಹೆಸರು ವೆಂಕಟನಾಥ ಅಂತ ಈ ವೆಂಕಟನಾಥನು ಬಾಲ್ಯದಲ್ಲಿಯೇ ತುಂಬಾ ಬುದ್ಧಿವಂತ ಬಾಲ್ಯದಲ್ಲಿಯೇ ತುಂಬಾ ಬುದ್ಧಿವಂತ ಬಾಲಕನಾಗಿದ್ದ ಇವರು ತಂದೆಯನ್ನ ಚಿಕ್ಕ ವಯಸ್ಸಿನಲ್ಲಿ ಕಳೆದುಕೊಳ್ಳುತ್ತಾರೆ ಆಗ ಮನೆಯ ಜವಾಬ್ದಾರಿ ರಾಘವೇಂದ್ರ ಸ್ವಾಮಿಗಳ ಅಣ್ಣ ಅಂದ್ರೆ ವೆಂಕಟನಾಥನ ಅಣ್ಣ ಗುರುರಾಜನ ಮೇಲೆ ಬೀಳುತ್ತೆ ಹೇಗೋ ವೆಂಕಟನಾಥನ ಬೆಳೆದು ದೊಡ್ಡವನಾಗುತ್ತಾನೆ ನಂತರ ಶ್ರೀಮಂತ ಕುಟುಂಬದ ಸರಸ್ವತಿ ಎಂಬ ಕನ್ಯೆಯನ್ನ ಮದುವೆ ಆಗ್ತಾರೆ ಅವರನ್ನ ಮದುವೆಯಾದ ಮೇಲೆ ಕುಂಭಕೋಣಕ್ಕೆ ಬಂದು ಸುದ್ದೀಂದ್ರ ತೀರ್ಥರು ಎಂಬ ಗುರುಗಳ ಆಶ್ರಮದಲ್ಲಿ ದ್ವೈತ ವೇದಾಂತಗಳನ್ನ ವ್ಯಾಸಾಂಗ ಮಾಡ್ತಾರೆ ವೆಂಕಟನಾಥರಿಗೆ ಲಕ್ಷ್ಮೀನಾರಾಯಣ ಎಂಬ ಒಂದು ಗಂಡು ಮಗುವಿನ ಜನನ ಕೂಡ ಆಗುತ್ತೆ ಆ ಸಮಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ ಎಷ್ಟೋ ಸಲ ತಮ್ಮ ಮನೆಯಲ್ಲಿ ತಿನ್ನಲು ಆಹಾರವಿಲ್ಲದೆ ಹೆಂಡತಿ ಮಕ್ಕಳ ಜೊತೆ ಉಪವಾಸ ಇರಬೇಕಾದ ಪರಿಸ್ಥಿತಿ ಇರುತ್ತಿತ್ತು ಅಂತಹ ಪರಿಸ್ಥಿತಿಯಲ್ಲೂ ಸಹ ದೇವರ ಮೇಲೆ ನಂಬಿಕೆಯನ್ನು ಬಿಡಲಿಲ್ಲ ಹೀಗೆ ಒಂದು ಸಾರಿ ವೆಂಕಟನಾಥರಿಗೆ ಒಂದು ಸಮಾರಂಭಕ್ಕೆ ಬರಲು ಆಹ್ವಾನ ಬರುತ್ತೆ ಆಗ ಅವರು ಹೆಂಡತಿ ಮಗುವಿನೊಂದಿಗೆ ಆ ಸಮಾರಂಭಕ್ಕೆ ಹೋಗ್ತಾರೆ ಆದರೆ ಆಹ್ವಾನ ಕೊಟ್ಟವರು ಸರಿಯಾಗಿ ಗೌರವ ಕೊಡದೆ ಗಂಧವನ್ನ ಅರಿಯುವಂತ ಕೆಲಸ ಕೊಡ್ತಾರೆ ಅದಕ್ಕೂ ಬೇಸರವನ್ನ ಮಾಡಿಕೊಳ್ಳದೆ ವೆಂಕಟನಾಥರು ಆ ಕೆಲಸಕ್ಕೂ ಗೌರವ ಕೊಟ್ಟು ಗಂಧವನ್ನ ತೇಯೋಕೆ ಶುರು ಮಾಡ್ತಾರೆ ಗಂಧವನ್ನ ತೇಯುವಾಗ ಅಗ್ನಿ ಸೂಕ್ತವನ್ನು ಪಠಿಸುತ್ತಾ ಗಂಧವನ್ನ ತೇಯುತ್ತಾರೆ ಆ ಶ್ರೀಗಂಧದ ಲೇಪವನ್ನ ಅತಿಥಿಗಳು ತಮ್ಮ ಕೈಗೆಲ್ಲ ಹಚ್ಚಿಕೊಂಡಾಗ ಆ ಗಂಧದ ಲೇಪನದಿಂದ ಮೈಯೆಲ್ಲ ವಿಪರೀತವಾಗಿ ಉರಿಯೋಕೆ ಶುರುವಾಗುತ್ತೆ ಆಗ ವೆಂಕಟನಾಥರಿಗೆ ಈ ಸಮಸ್ಯೆಯನ್ನ ಹೇಳಿದಾಗ ವೆಂಕಟನಾಥರು ಮತ್ತೊಮ್ಮೆ ವೈದ್ಯಕೀಯ ಮಂತ್ರವನ್ನ ಪಠಿಸುತ್ತಾ ಶ್ರೀಗಂಧದ ಲೇಪನವನ್ನ ಸಿದ್ಧಪಡಿಸುತ್ತಾರೆ ಆ ಲೇಪನವನ್ನ ಹಚ್ಚಿಕೊಂಡಾಗ ಅವರ ದೇಹದ ಉರಿ ಕಡಿಮೆ ಆಗುತ್ತೆ ಆಗ ತಮ್ಮ ತಪ್ಪಿನ ಅರಿವಾಗಿ ವೆಂಕಟನಾಥರಿಗೆ ಅವರೆಲ್ಲರೂ ಕ್ಷಮೆ ಕೇಳ್ತಾರೆ ಆದರೆ ವೆಂಕಟನಾಥರಿಗೆ ಗೊತ್ತಿರೋದಿಲ್ಲ ಅವರಿಗೆ ತಿಳಿಯದೆ ಅವರಲ್ಲಿ ಮಂತ್ರ ಸಿದ್ಧಿಯಾಗಿತ್ತು ಅಂತ ನಂತರ ವೆಂಕಟನಾಥನ ಗುರುಗಳಾಗಿದ್ದಂತಹ ಸುಧೀಂದ್ರ ತೀರ್ಥರು ವೆಂಕಟನಾಥನ ಪವಾಡ ಬಗೆ ವೆಂಕಟನಾಥನ ಪವಾಡದ ಬಗ್ಗೆ ತಿಳಿದು ವೆಂಕಟನಾಥನಿಗೆ ಹೇಳ್ತಾರೆ ನಾನು ಇನ್ನು ಸ್ವಲ್ಪದಿಂದಲೇ ದೇಹವನ್ನ ತೊರೆಯುತ್ತಿದ್ದೇನೆ ನಂತರ ನೀನೇ ಈ ಮಠಕ್ಕೆ ಮಠಾಧಿಪತಿಯಾಗಬೇಕು ನೀನು ಸನ್ಯಾಸತ್ವವನ್ನು ಸ್ವೀಕರಿಸಿ ಈ ಪೀಠವನ್ನು ಅಲಂಕರಿಸಬೇಕು ಅಂತ ಹೇಳ್ತಾರೆ ಅದಕ್ಕೆ ವೆಂಕಟನಾಥರು ತನ್ನ ಪತ್ನಿ ಮತ್ತು ಮಗುವಿನ ಬಗ್ಗೆ ಯೋಚಿಸಿ ನಾನು ಸನ್ಯಾಸಿಯಾಗೋದು ಸರಿಯಲ್ಲ ಅಂತ ಹೇಳ್ತಾರೆ ಆಗ ಗುರುಗಳು ಇಲ್ಲ ವೆಂಕಟನಾಥ ಸಾಕ್ಷಾತ್ ಭಗವಂತನೇ ನನ್ನ ಕನಸಿನಲ್ಲಿ ಬಂದು ವೆಂಕಟನಾಥನೇ ಈ ಮಠಾಧಿಪತಿ ಆಗಬೇಕೆಂದು ಸೂಚಿಸಿದ್ದಾರೆ ಅಂತ ಹೇಳಿದ್ರು ವೆಂಕಟನಾಥನು ಇದು ನನ್ನಿಂದ ಸಾಧ್ಯವಿಲ್ಲ ಅಂತ ಅದನ್ನು ತಿರಸ್ ಕರಿಸಿ ಅಲ್ಲಿಂದ ಹೊರಟೇ ಹೋಗ್ತಾನೆ ಆದರೆ ಮನೆಯಲ್ಲಿ ಮಲಗಿರುವಾಗದ್ರ ಮಧ್ಯರಾತ್ರಿಯಲ್ಲಿ ವೆಂಕಟನಾಥನ ಕನಸಿನಲ್ಲಿ ಸರಸ್ವತಿ ದೇವಿಯು ಬಂದು ವೆಂಕಟನಾಥ ನೀನು ಹುಟ್ಟಿರುವುದು ಕೇವಲ ನಿನ್ನ ಹೆಂಡತಿ ಮಕ್ಕಳನ್ನ ಸಾಕುವುದಕ್ಕಲ್ಲ ಲಕ್ಷಾಂತರ ಕೋಟ್ಯಾಂತರ ಜನಗಳ ನೋವನ್ನು ನೀಗಿಸೋಕೆ ಅವರ ಕಣ್ಣೀರನ್ನ ಒರೆಸೋಕೆ ಅದರಿಂದ ನೀನು ಸನ್ಯಾಸತ್ವವನ್ನು ಸ್ವೀಕರಿಸಲೇಬೇಕು ಅಂತ ಆಜ್ಞೆ ಮಾಡುತ್ತಾಳೆ ಇದರಿಂದ ವೆಂಕಟನಾಥರು ಸನ್ಯಾಸಿಯಾಗಲು ಒಪ್ಪಿಕೊಳ್ಳುತ್ತಾರೆ ಆಗ ವೆಂಕ ಟನಾಥ ಈ ವಿಷಯವನ್ನ ತನ್ನ ಪತ್ನಿ ಸರಸ್ವತಿಗೆ ಹೇಗಾದರೂ ಮಾಡಿ ತಿಳಿಸಬೇಕು ಅಂತ ಅನ್ಕೊಳ್ತಾರೆ ಪತ್ನಿಯನ್ನ ಕರೆದು ಧನ ಬಂದರೆ ದರಿದ್ರ ಹೋಗುತ್ತೆ ಸನ್ಯಾಸತ್ವ ಬಂದರೆ ಸಂಸಾರವೇ ಹೋಗುತ್ತೆ ಅಲ್ಲವೇ ಅಂತ ಕೇಳ್ತಾರೆ ಆಗ ಪತ್ನಿಯು ಏನು ಹೇಳುತ್ತಿದ್ದೀರಾ ಅಂತ ಗಾಬರಿಯಿಂದ ಕೇಳ್ತಾಳೆ ಆಗ ವೆಂಕಟನಾಥನು ಹೌದು ನಾನು ಸನ್ಯಾಸಿಯಾಗಲು ಆಜ್ಞೆ ಆಗಿದೆ ಅಂತ ಹೇಳ್ತಿದ್ದಂಗೆನೆ ಪತ್ನಿಯು ಬೇಡ ಬೇಡ ನೀವು ಸನ್ಯಾಸಿಯಾಗುವಷ್ಟು ನಾನು ಏನು ತಪ್ಪು ಮಾಡಿದ್ದೀನಿ ನೀವು ಸನ್ಯಾಸತ್ವವನ್ನು ಸ್ವೀಕರಿಸುವುದು ನ್ಯಾಯವಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ ಆಗ ರಾಘವೇಂದ್ರ ಸ್ವಾಮಿಗಳು ತಮ್ಮ ಗುರುಗಳ ಹತ್ತಿರ ಹೋಗಿ ನಾನು ಸನ್ಯಾಸಿಯಾಗಲು ಸಾ ಸಿದ್ಧನಿದ್ದೇನೆ ಅಂತ ಹೇಳ್ತಾರೆ ಗುರುಗಳಿಗೆ ಮೊದಲೇ ತಿಳಿದಿರುತ್ತೆ ಸನ್ಯಾಸಿಯಾಗಲು ಹುಡುಕಿಕೊಂಡು ವೆಂಕಟ ವೆಂಕಟನಾಥ ಬರ್ತಾನೆ ಅಂತ ಆಗ ಸುಧೀಂದ್ರ ತೀರ್ಥರ ಗುರುಗಳ ಸಮ್ಮುಖದಲ್ಲಿ ವೆಂಕಟನಾಥನು ಸನ್ಯಾಸತ್ವವನ್ನು ಸ್ವೀಕರಿಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳೆಂದು ನಾಮಾಂಕಿತವಾದರು ಇತ್ತ ಕಡೆ ತನ್ನ ಪತ್ನಿಯು ಸನ್ಯಾಸತ್ವವನ್ನು ಸ್ವೀಕರಿಸಿದ್ದಾರೆ ಎಂಬ ಸುದ್ದಿ ತಿಳಿಯುತ್ತಿದ್ದಂತೆ ಮನನೊಂದ ಪತ್ನಿ ಸರಸ್ವತಿಯು ಈ ದೇಹ ನನ್ನ ಪತಿಯ ಸೇವೆಗೋಸ್ಕರ ಇದ್ದಿದ್ದು ಈ ದೇಹ ನನ್ನ ಪತಿಯ ಸೇವೆಗೋಸ್ಕರ ಇದ್ದಿದ್ದು ಇನ್ನು ನನ್ನ ಪತಿಯ ಸೇವೆ ದೇವಿಯನ್ನೇ ಮಾಡದೆ ಇನ್ನು ನನ್ನ ಪತಿಯ ಸೇವೆಯನ್ನೇ ಮಾಡದೆ ಹೋದ ಮೇಲೆ ನಾನು ಬದುಕಿದ್ದು ಏನು ಸಾರ್ಥಕ ಅಂತ ತುಂಬಾ ನೊಂದುಕೊಳ್ಳುತ್ತಾ ಒಂದು ಬಾವಿಗೆ ಹಾರಿ ತನ್ನ ಪ್ರಾಣವನ್ನ ಕಳೆದುಕೊಳ್ಳುತ್ತಾಳೆ ಆಗ ಅವರ ಮಗು ಅನಾಥವಾಗುತ್ತದೆ ಏನು ತಿಳಿಯದ ಮಗುವಿನ ಕೈಯಲ್ಲೇ ತಾಯಿಗೆ ಸಂಸ್ಕಾರವನ್ನ ಮಾಡಿಸಿರುತ್ತ ಮಾಡಿಸುತ್ತಾರೆ ಅಮ್ಮ ಅಮ್ಮ ಅಂತ ಎಷ್ಟು ಕೂಗಿದ್ರೂ ತಾಯಿ ಬರಲೇ ಇಲ್ಲ ಅದೇ ಸಮಯದಲ್ಲಿ ಆ ಮಗು ಅಪ್ಪ ಅಪ್ಪ ಅಂತ ಹಠ ಹಿಡಿಯುತ್ತೆ ಮಗುವಿನ ಗೋಳನ್ನ ನೋಡಲಾಗದೆ ರಾಘವೇಂದ್ರ ಸ್ವಾಮಿಗಳ ಅಣ್ಣ ಗುರುರಾಜರು ಅಳಬೇಡ ಮಗು ನಾನು ನಿನಗೆ ನಿನ್ನ ಅಪ್ಪನನ್ನು ತೋರಿಸ್ತೀನಿ ಅಂತ ರಾಘವೇಂದ್ರ ಸ್ವಾಮಿಗಳ ಹತ್ತಿರಕ್ಕೆ ಆ ಮಗುವನ್ನು ಕರ್ಕೊಂಡು ಹೋಗ್ತಾನೆ ತಂದೆಯನ್ನ ನೋಡಿ ಆ ಮಗು ಜೋರಾಗಿ ಅಳುವುದಕ್ಕೆ ಶುರು ಮಾಡುತ್ತೆ ಆಗ ಸುತ್ತಲೂ ಇದ್ದ ಶಿಷ್ಯರೆಲ್ಲ ಕಣ್ಣಿನಿಂದ ಕಣ್ಣೀರು ಬರುತ್ತೆ ರಾಘವೇಂದ್ರ ಸ್ವಾಮಿಗಳು ಆ ಮಗುವಿಗೆ ತಲೆ ಸವರುತ್ತ ಅಳಬೇಡ ಕಂದ ಭಗವಂತನ ಕೃಪೆ ನಿನ್ನ ಮೇಲಿದೆ ನಿನ್ನನ್ನು ಭಗವಂತನೇ ಕಾಪಾಡುತ್ತಾನೆ ಅಂತ ಹೇಳ್ತಾರೆ ಒಂದು ಕಡೆ ಪತ್ನಿಯ ಕಳೆದುಕೊಂಡಿದ್ದು ಮತ್ತೊಂದು ಕಡೆ ಮಗು ಅನಾಥವಾಗಿದ್ರು ಆ ನೋವನ್ನೆಲ್ಲ ತಡೆದುಕೊಂಡು ರಾಘವೇಂದ್ರ ಸ್ವಾಮಿಗಳು ಶಾಂತವಾಗಿದ್ರು ಸ್ವಲ್ಪ ದಿನಗಳು ಕಳೆದಂತೆ ರಾಘವೇಂದ್ರ ಸ್ವಾಮಿಗಳ ಪತಿ ಸರಸ್ವತಿಯು ಅನೇಕ ಆಸೆಗಳನ್ನು ಇಟ್ಟುಕೊಂಡು ನೋವಿನಿಂದ ಅತಿ ಚಿಕ್ಕ ವಯಸ್ಸಿನಲ್ಲೇ ಬಾವಿಗೆ ಹಾರಿ ತನ್ನ ಪ್ರಾಣವನ್ನು ಕಳೆದುಕೊಂಡದ್ದರಿಂದ ಅವಳ ಆತ್ಮವು ಪಿಶಾಚಿಯ ಜನ್ಮವನ್ನು ತಾಳಿ ಅಲಿಯುತ್ತಿರುತ್ತೆ ಹೀಗಾಗಿ ಪ ಪತ್ನಿಯ ಆತ್ಮ ರಾಘವೇಂದ್ರ ಸ್ವಾಮಿಗಳನ್ನು ನೋಡಬೇಕು ಅಂತ ಅವರನ್ನು ಹುಡುಕಿಕೊಂಡು ಅವರು ಇದ್ದಲ್ಲಿಯೇ ಬರುತ್ತೆ ನಾನು ನಿಮ್ಮ ಸರಸ್ವತಿ ಬಂದಿದ್ದೇನೆ ಸ್ವಾಮಿ ಎಂದು ಹೇಳುತ್ತೆ ಆಗ ರಾಘವೇಂದ್ರರು ನೀನು ಹತ್ತು ಆತುರ ಪಟ್ಟು ಬಿಟ್ಟೆ ಎನ್ನುತ್ತಾರೆ ಆದರೆ ಪತ್ನಿಯು ಆತುರಪಟ್ಟದ್ದು ನಾನ ಅಥವಾ ನೀವ ನೀವು ಹೆಂಡತಿ ಮಕ್ಕಳನ್ನು ಸನ್ಯಾಸಿಯಾಗಿದ್ದು ನ್ಯಾಯನ ನಾನು ನಿಮ್ಮ ಮೇಲಿದ್ದ ಪ್ರೀತಿಗೆ ನನ್ನ ಪ್ರಾಣವನ್ನ ಕಳೆದುಕೊಂಡಿದ್ದು ಆಗ ರಾಘವೇಂದ್ರರು ನಾನು ಲೋಕಕ್ಷೇಮಕ್ಕಾಗಿಯೇ ಸನ್ಯಾಸತ್ವವನ್ನು ಸ್ವೀಕರಿಸಿದ್ದೇನೆ ಕೇವಲ ನಿನ್ನ ಪತಿಯಾಗಿರದೆ ಲೋಕಕ್ಕೆ ನನ್ನ ಲೋಕಕ್ಕೆ ನಿನ್ನ ಪತಿಯು ಆದರ್ಶವಾಗಿರುವುದು ನಿನಗೆ ಸಂತೋಷ ಕೊಡುವುದಿಲ್ಲವ ಎನ್ನುತ್ತಾರೆ ಅದಕ್ಕೆ ಪತ್ನಿಯು ಒಪ್ಪಿ ತಲೆಬಾಗುತ್ತಾಳೆ ಆಗ ತನ್ನ ಒಳ್ಳೆ ಮನಸ್ಸಿನ ಪತ್ನಿಯ ಈ ರೀತಿ ಪಿಶಾಚಿಯಾಗಿ ಅಲಿಯುವುದನ್ನು ಸಹಿಸದೆ ತೀರ್ಥವನ್ನು ಅವಳ ಮೇಲೆಸೆದು ಅವಳ ಆತ್ಮಕ್ಕೆ ಮೋಕ್ಷ ಸಿಗುವಂತೆ ಮಾಡಿ ಸ್ವರ್ಗಕ್ಕೆ ಕಳುಹಿಸುತ್ತಾರೆ ನೋ ಹಿಡಿದ್ರಲ್ಲ ವೀಕ್ಷಕರೇ ರಾಘವೇಂದ್ರ ಸ್ವಾಮಿಗಳ ಲೋಕ ಕಲ್ಯಾಣಕ್ಕಾಗಿ ಜನಗಳ ಸೇವೆಗಾಗಿ ಲೋಕ ಕಲ್ಯಾಣಕ್ಕಾಗಿ ಜನಗಳ ಸೇವೆಗಾಗಿ ಅಂತ ನಿಂತಾಗ ತನ್ನ ಪತ್ನಿಯನ್ನೇ ಕಳೆದುಕೊಳ್ಳುತ್ತಾರೆ ಮತ್ತೊಂದು ಕಡೆ ತನ್ನ ಮಗು ಅನಾಥವಾಗುತ್ತೆ ಹೀಗೆ ಎಲ್ಲವನ್ನು ತ್ಯಾಗ ಮಾಡ್ತಾರೆ ರಾಘವೇಂದ್ರ ಸ್ವಾಮಿಗಳು ಈ ತ್ಯಾಗವನ್ನು ಕಂಡು ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ